ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಬಿಗ್ ಬಾಸ್ ಈಗ ಎಪ್ಪತ್ತೈದು ದಿನಗಳ ನಂತರ ತುಂಬ ವೇಗವಾಗಿ ಹೋಗುತ್ತೆ ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಎಲ್ಲರೂ ಕೂಡ ಪ್ರಬಲ ಸ್ಪರ್ಧಿಗಳೇ. ಒಂದು ವಾರ ಬಿಟ್ಟು ಒಂದು ವಾರ ಯಾರು ಹೋಗ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಪ್ರತಿ ಕ್ಷಣವೂ ಕೂಡ ಜಾಸ್ತಿ ಆಗ್ತಾನೇ ಇದೆ. ಅದೇ ಮನಸ್ತಾಪಗಳು, ಅದೇ ಜಗಳ ಇನ್ನೂ ಕೂಡ ಮುಂದುವರಿತಾ ಇದೆ, ಇನ್ನೂ ಜಾಸ್ತಿ ಆಗ್ತಾ ಇದೆ. ನೋಡಿ, ಆರಂಭದಲ್ಲಿ ಜೊತೆಗಾರರು, ಫ್ರೆಂಡ್ಸು, ಪ್ರೀತಿ, ಪ್ರೇಮ ಎಲ್ಲವೂ ಇದ್ದಂಥದ್ದು ಈಗ ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೇಳಿ ಸಂಗೀತ ಮತ್ತು ಕಾರ್ತಿಕ್ ಇದ್ದಾರೆ. ಇನ್ನೊಂದು ಕಡೆಗೆ ಇದನ್ನೇ ಅಡ್ವಾಂಟೇಜ್ ಪಡ್ಕೋತಾ ಇದ್ದಾರೆ ವಿನಯ್ ಟೀಮ್ನವರು ಅಂತಾನೂ ಅನ್ಸುತ್ತೆ. ಇನ್ನೊಂದು ಕಡೆಗೆ ಇಲ್ಲಿ ತುಕಾಲಿ ಅವರು ಕೂಡ ಯಾಕೋ ತುಂಬ ಅಗ್ರೆಸಿವ್ ಆಗಿ ಆಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇನ್ನು ಸಿರಿ ಅವರು ಕೂಡ ಎಲ್ಲೋ ಉಪ್ಪು ಖಾರ ಹಾಕೋದಕ್ಕೆ ಪ್ರಯತ್ನ ಪಟ್ಟರು ಅಂತ ನಿನ್ನೆ ಎಲ್ಲೋ ಕಾಣಿಸ್ತಾ ಇತ್ತು. ಎಲ್ಲದರ ಬಗ್ಗೆ ಮಾತನಾಡೋಣ. ನಿನ್ನೆಯ ಆಟದ ಜೊತೆಗೆ ಇವತ್ತು ನಾಮಿನೇಷನ್ ಪ್ರಕ್ರಿಯೆ ತುಂಬ ಅದ್ಧೂರಿಯಾಗಿ ನಡೀತು. ತುಂಬ ಆ ಒಂದು ಕೆಸರೆರಚಾಟ ಹೇಗಿತ್ತು ಎಲ್ಲದರ ಬಗ್ಗೆ ಮಾತನಾಡ್ತೀನಿ. ಅದಕ್ಕೆ ನನ್ನ ಜೊತೆಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S Mamata, ಮೊದಲೇದಾಗಿ ತುಂಬ ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ ಎಲ್ಲರೂ. ಇದರ ನಡುವೆ ಒಂದು ಪ್ರಶ್ನೆ ಕಾಡ್ತಾ ಇದೆ, ಸಂಗೀತ ಏಕಾಂಗಿ ಆಗ್ಬಿಟ್ರಾ ಅಂತ ಹೇಳಿ. ಒಂದು ಕಡೆಗೆ ಕಾರ್ತಿಕ್ ಫ್ರೆಂಡ್ಶಿಪ್ ಇಲ್ಲ, ಇನ್ನೊಂದು ಕಡೆಗೆ ತನಿಷಾ ಕೂಡ ಚೆನ್ನಾಗಿ ಮಾತನಾಡ್ತಾ ಇಲ್ಲ. ಆಸ್ ಅ ಬ್ರದರ್ ಅಂತ ಹೇಳಿ ಡ್ರೋನ್ ಅವ್ರ ಜೊತೆಗೆ ಇದ್ದಾರೆ, ಬಟ್ ಇದ್ರೂ ಇಲ್ದಂಗಿದ್ದಾರೆ. ಆ ಒಂದು ಬಾಂಡಿಂಗ್ನ ಕಳ್ಕೊಂಡು ಏಕಾಂಗಿಯಾಗಿ ತಮ್ಮ ಆಟವನ್ನು ಮರಿತಾ ಇದ್ದಾರಾ ಸಂಗೀತ ಇಲ್ಲಿ?
ಹೌದು ಸರ್, ನಿನ್ನೆ ಮತ್ತೆ ಮೊನ್ನೆ ಎಪಿಸೋಡ್ಸ್ನ ನೋಡಿದ್ರೆ ಸಂಗೀತ ಅವರು ಏಕಾಂಗಿ ಆಗಿದ್ದಾರೆ ಅಂತಾನೆ ಅನ್ನಿಸ್ತಾ ಇದೆ. ಒಬ್ಬರೇ ಕೂತು ಅಳೋದು, ಬಾತ್ರೂಮಲ್ಲೇ ಇರ್ತಾರೆ ಹೆಚ್ಚಾಗಿ ಅವರು ಹತ್ಕೊಂಡು.
ಹ್ಮ್
ನಾವು ನಿನ್ನೆ ಮೊನ್ನೆ ಎಪಿಸೋಡ್ಸಲ್ಲಿ ನೋಡಬಹುದು ಅವರೆಷ್ಟು ಲೋನ್ಲಿನೆಸ್ ಫೀಲ್ ಮಾಡ್ತಾ ಇದ್ದಾರೆ ಅಂತ.
ಹೌದು ಹ್ಮ್
ಪ್ರತಾಪ್ ಬಿಟ್ಟು ಅವ್ರು ಯಾರ ಜೊತೆನೂ ಸೇರ್ತಾ ಇಲ್ಲ. ಇದು ಈ ಅಂದರೆ ಈ ರೀತಿ ಆಗೋದಕ್ಕೆ ಕಾರಣ ಅವರೇ ಆಗಿರ್ತಾರೆ, because ಅವರ ಗುಂಡಿನ ಅವರೇ ತೋಡ್ಕೊಂಡಿದ್ದಾರೆ.
ಹೌದು.
ಒಂದು ಒಂದ್ಸರಿ ತಪ್ಪು ಮಾಡಿದ್ರೆ ಸರಿ, ಇನ್ನೊಂದು ಸರಿ ತಪ್ಪು ಮಾಡಿದ್ರೆ ಸರಿ, ಬಟ್ ತಪ್ಪು ತಪ್ಪೇ ಆಗಿದ್ರು ಒಂದು ಫ್ರೆಂಡ್ಶಿಪ್ನ ಬೆಲೆನ ಏನು ಒಂದು ಫ್ರೆಂಡ್ನ ಏನು ಕೆಟ್ಟ ಅಭ್ಯಾಸಗಳಿರ್ಬೋದು ಅಥವಾ ಒಳ್ಳೆ ನಡತೆಗಳಿರ್ಬಹುದು ಅಥವಾ ಒಳಗಿರೋ ಗುಟ್ಟುಗಳಿರ್ಬಹುದು, ಅದನ್ನು ನಮ್ಮ ಹತ್ರನೇ ಇಟ್ಕೋಬೇಕು.
ಹ್ಮ್
ಬಟ್ ಬೇರೆಯವ್ರ ಹತ್ರ ಹೋಗಿ ಹಂಚ್ಕೊಂಡು ಏನು ಮೂರನೇವ್ರ ಥರ ನಡ್ಕೊಳ್ಳೋದು ಸರಿ ಇರೋದಿಲ್ಲ. ಹೀಗಾಗಿ ಕಾರ್ತಿಕ್ಗೂ ಎಲ್ಲೋ ನೋಡಿ ನೋಡಿ ಸಾಕಾಗಿ ಏನು ಮಡಕೆ ಹೊಡೆದ್ರು ಮೊನ್ನೆ.
ಹೌದೌದೌದು.
ಸಂಗೀತ ಅವರ ಏನು ಈ ವಿಚಾರಗಳು ಅತಿರೇಕಕ್ಕೇರಿದ್ರಿಂದ ವಿನ ಕಾರ್ತಿಕ್ ಅವ್ರಿಗೂ ಸ್ವಲ್ಪ ಸಾಕಾಗಿದೆ. ನಿನ್ನೆ ಮಾತಾಡ್ತಾ ವಿನಯ್ ಜೊತೆ ಮಾತಾಡ್ತಾ ಕಾರ್ತಿಕ್ ಅವ್ರು ಅದೇ ಹೇಳ್ತಾ ಇದ್ರು.
ಹ್ಮ್
ವಿನಯ್ ಅವ್ರು ಹೇಳ್ತಾ ಇದ್ರು, ಹಾವನ್ನ ಅಂದರೆ ಹೋಗ್ತಿರೋ ಹಾವನ್ನ ಹಿಡ್ಕೋಬೋದು, ಬಟ್ ನೀನು ಅನಾಕೊಂಡಾನೇ ಎತ್ತು ಬಿಟ್ಕೊಂಡಿದ್ಯಾ, ಏ ಇಲ್ಲಿ ಹೆಂಗಿರ್ತೀಯಾ ಅಂತ ಹೇಳ್ತಾರೆ.
ಅನಕೊಂಡಾನೇ ಮೈ ಮೇಲೆ ಹಾಕೊಂಡಿದ್ಯಾ ಅಂತ.
ಆಗ ನಮ್ಮ ಬುಡಕ್ಕೆ ಎಲ್ಲ ಬಂದಾಗ ನಾವು ಮಾತಾಡಲೇಬೇಕಾಗುತ್ತೆ. ಎಲ್ಲನೂ ನಾವು ನೋಡ್ಕೊ ಅಂದರೆ ಸುಮ್ಮನೆ ಕೇಳಿಸ್ಕೊಂಡು ನೋಡಿಕೊಂಡು ಹೋಗೋದಕ್ಕಾಗೋದಿಲ್ಲ.
ಹ್ಮ್
ನಮಗೆ ನಮ್ಮ ವಿಚಾರಕ್ಕೆ ನಮ್ಮ ನಮ್ಮ ಭಾವನೆಗಳಿಗೆ ಧಕ್ಕೆ ಬರೋ ಅಂಥದ್ದಾದರೆ ನಾವು ಮಾತಾಡಲೇಬೇಕಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಮ್
ಇದೆಲ್ಲ ಕೂಡ ಸಂಗೀತ ಅವ್ರ ಮೇಲೆ ಪ್ರಭಾವ ಬೀರಿದೆ. ಅದಲ್ಲದೆ ತನಿಷಾ ಅವರು ಸಹ ಸ್ನೇಹಕ್ಕೆ ತುಂಬ ಬೆಲೆ ಕೊಡ್ತಾರೆ.
ಹೌದು ಹೌದು ಹೌದು
ಅಂಥವ್ರು ಅಂಥವ್ರ ಮಧ್ಯೆ ಹೋಗಿ ವಿನಯ್ ಅವ್ರ ಟೀಮಲ್ಲಿದ್ದಾಗ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರು, ಅದು ಓಕೆ. ಅದರಲ್ಲೂ ಕಾರ್ತಿಕ್ ಬಗ್ಗೆ ಬಕೆಟ್ ಹಿಡಿತಾನೆ ಅಂತ ಹೇಳಿದ್ದು ಎಲ್ಲೋ ಅವ್ರಿಗೊಂದು ದೊಡ್ಡ ಕಂಟಕ ತಂದ್ಕೊಡ್ತು ಅಂತ ಅನ್ಸುತ್ತೆ.
ಅದು ಹೌದು ಹೌದು. ಒಂದು ಕಡೆಗೆ ಸಂಗೀತ ಇದು ಮೊದಲೇನಲ್ಲ, ಮೊದಲಿಂದನೂ ಕೂಡ ನಾನು ಹೇಳಿದ್ದೇ ಆಗಬೇಕು, ಮತ್ತು ನನ್ನ ಜೊತೆಗೇ ಇರಬೇಕು, ನಾನು ಮಾತನ್ನ ನನ್ನ ಮಾತೇ ಸರಿ ಅನ್ನೋ ಥರ ತುಂಬ ಸರಿ ಡಾಮಿನೇಷನ್ ಮಾಡಿದ್ದನ್ನು ನೋಡ್ತೀವಿ.
ಹ್ಮ್
ಹಾಗಂತ ಹೇಳಿ ಸಂಗೀತ ಪ್ರತಿಯೊಂದು ಕಡೆಗೂ ತಪ್ಪು ಮಾಡಿದ್ದಾರೆ ಅಂತ ಅಲ್ಲ. ಆ್ಯಸ್ ಅ ಫ್ರೆಂಡ್ಸಲ್ಲಿ ಓಕೆ, ಆ ಒಂದು ಗುಣ ಎಲ್ಲರಲ್ಲೂ ಇರುತ್ತೆ, ನನ್ನ ಜೊತೆ ಇದ್ದವನು ನನ್ನ ಜೊತೆಗೇ ಮಾತ್ರ ಮಾತನಾಡಬೇಕು ಅನ್ನುವಂಥದ್ದು ಇರುತ್ತೆ.
ಹ್ಮ್
ಬಟ್ ಆಟ ಅಂತ ಬಂದಾಗ, ಬಿಗ್ ಬಾಸ್ ಮನೆ ಅಂತ ಬಂದಾಗ, ನೀವು ವಿನ್ನ ವಿನ್ನಿಂಗ್ ಮಾಡೋದಕ್ಕೆ ಹೋದಾಗ ಅಲ್ಲಿ ಕಾರ್ತಿಕ್ ಅವ್ರನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಹೋಗಿದ್ದೇ ಒಂದು ದೊಡ್ಡ ತಪ್ಪಾಯಿತು ಅಂತ ಅನ್ಸುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ರಿಯಲ್ ಲೈಫಲ್ಲೂ ಹಾಗೆ, ನೀವು ಮೊಬೈಲ್ ಇಲ್ಲ, ಅಲ್ಲಿ ಬೇರೆಯವ್ರ ಸಂಪರ್ಕ ಇಲ್ಲ ಅಂದಾಗ ಒಬ್ಬರನ್ನ ಹಚ್ ಹಂಚ್ಕೊಂಡಿರ್ತೀರ, ತುಂಬ ಅವ್ರ ಜೊತೆ ಬೆರ್ತೋಗಿರ್ತೀರ. ಅವ್ರೇನಾದರೂ ನಿಮ್ಮಿಂದ ಒಂದು ಸ್ವಲ್ಪ ದೂರ ಆಗ್ತಾ ಇದ್ದಾರೆ ಅಂತ ಅನಿಸಿದಾಗ ಇಂತಹ ಭಾವನೆಗಳು ಸಂಗೀತ ಮೂಡೋದಕ್ಕೂ ಕೂಡ ಕಾರಣ. ಅದನ್ನು ನಾವು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಸಂಗೀತ ಮಾಡಿದ ಎಡವಟ್ಟುಗಳೇ ಜಾಸ್ತಿ, ಪ್ಲಸ್ಗಿಂತ ಎಡವಟ್ಟುಗಳೇ ಜಾಸ್ತಿ.
ಹೌದು.
ಮೊದಲನೇದಾಗಿ ಅವನಿಗೆ ಪ್ರತಿ ಸರಿ ನೋಡಿ, ಊಟ ಮಾಡುವಾಗಲೂ ಕೂಡ, ನಿನ್ನೆ ಸಿರಿಯವ್ರ ಜೊತೆಗೆ ಕಾರ್ತಿಕ್ ಅದನ್ನೇ ಹೇಳ್ತಾ ಇದ್ದ, ಊಟ ಮಾಡುವಾಗಲೂ ಕೂಡ ನನ್ನ ಜೊತೆನೇ ಊಟ ಮಾಡಬೇಕು ಅನ್ನೋದು, ಯಾರ್ದಾರ ಜೊತೆ ಕೂತ್ಕೊಂಡ್ರೆ ಓ ನೀನು ಚೇಂಜ್ ಆಗಿದೆಯಾ ಅಂತ ಹೇಳೋದು.
ಹ್ಮ್ ಹ್ಮ್
ಇನ್ನೊಂದು ಡ್ರೋನ್ ಪ್ರತಾಪ್ ಅವ್ರ ಹತ್ರ ಹೋಗಿ ವಿನಯ್ಗೆ ಬಕೆಟ್ ಹಿಡಿತಾ ಇದ್ದಾನೆ ಅಂತ ಹೇಳೋದು. ಬಕೆಟ್ ಹಿಡಿಯುವಂಥ ಪ್ರಶ್ನೆನೇ ಇಲ್ಲ, ಇಡೀ ಕರ್ನಾಟಕನೇ ನೋಡ್ತಾ ಇದೆ ವಿನಯ್ ಮತ್ತು ಕಾರ್ತಿಕ್. ಆಟ ಅಂತ ಬಂದಾಗ ಖಂಡಿತವಾಗ್ಲೂ ಆಟದಲ್ಲಿ ಅಗ್ರೆಸಿವ್ ಆಗಿ ಆಡ್ತಾರೆ, ಆಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಅಲ್ಲಿ ಜಗಳ ಅಂತ ಬಂದಾಗ ಜಗಳನೂ ಕೂಡ ಆಡ್ತಾರೆ. ಬಟ್ ಮರುಕ್ಷಣನೇ ಅದನ್ನು ಮರೆತು ಆ್ಯಸ್ ಅ ಫ್ರೆಂಡ್ಸ್ ಆಗಿ ಚೆನ್ನಾಗೇ ಇದ್ದಾರೆ.
ಹೌದು.
ಅದು ಕಾರ್ತಿಕ್ ಅವರ ಒಂದು ಒಳ್ಳೆಯ ಗುಣ, ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಅದನ್ನು ಬಕೆಟ್ ಅಂತ ಹೇಳಿದ್ದು ಎಲ್ಲೋ ಜನರಿಗೆ ಇಷ್ಟ ಆಗ್ಲಿಲ್ವೇನೋ ಅಥವಾ ಮನೆ ಮಂದಿಗೂ ಇಷ್ಟ ಆಗ್ಲಿಲ್ವೇನೋ, ಇಷ್ಟೆಲ್ಲ ಪದೇ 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 ಹೇಳಿಸ್ಕೊಳ್ತಾ ಇದ್ರೂ ಕೂಡ ಕಾರ್ತಿಕ್ ಫ್ರೆಂಡ್ಶಿಪ್ ಮತ್ತೆ ಅದೇ ಥರ ಮುಂದುವರಿಲಿ ಅಂತ ಅನ್ಕೊಳ್ಳೋದು ತಪ್ಪಾಗುತ್ತೆ ಒಂದು ಕಡೆ ಸಂಗೀತ ಅದು. ಮತ್ತು ಇನ್ನೊಂದು ಸಂಗೀತ ಅದು ಏನು ತಪ್ಪು ಅಂತಂದರೆ, ನಾವು ಎಲ್ಲರೂ ಕೂಡ ಮನೆಯಲ್ಲಿ ಇದ್ದೀವಿ ಅನ್ನೋದನ್ನೇ ಬ ಮರ್ತು ಬಿಡ್ತಾರೆ.
ಮರ್ತೀರ.
ಏ ಇಲ್ಲ ನಾನೇ ನಂದೇ. ನಿನ್ನೆ ನೋಡಿ ಆ ಒಂದು ಟಾಸ್ಕಲ್ಲಿ ನೋಡಿ, ಗ್ರಾಸರಿ ತರುವಂಥ ಟಾಸ್ಕಲ್ಲಿ ಎಲ್ಲರೂ ಪ್ಲ್ಯಾನ್ ಮಾಡ್ತಾ ಇರುವಾಗ ಆ ಪ್ಲ್ಯಾನ್ ಬಗ್ಗೆ ಅರಿವೇ ಇಲ್ಲ ಅವ್ರಿಗೆ. ನಾನು ಹೋಗ್ತೀನಿ ಬಟ್ ನಂದೇ ಸರಿ ಅನ್ನೋಂಥದ್ದನ್ನು ತೆಗೆದುಕೊಂಡು ಹೋಗ್ತಾರೆ. One side right, one side wrong, but ಇವೆರಡರ ನಡುವೆ ನೀವು ಹೋದರೆ ಇನ್ನು ಇಪ್ಪತ್ತೈದು ದಿನದಲ್ಲಿ ಫೈನಲಿಸ್ಟ್ ಆಗಿ ಉಳಿತೀರಿ ಹೊರತು ಬೇರೆ ಯಾವ ಕಾರಣಕ್ಕಾಗಿ ಉಳಿಯೋದಿಲ್ಲ. ಓಕೆ, ಈಗ ಸಂಗೀತ ಅವರ ಮುಂದಿನ ಇಪ್ಪತ್ತೈದು ದಿನದ ನಡೆ ಬಗ್ಗೆ ಹೇಳೋದಾದರೆ, ಓಕೆ, ಇವ್ರು ಹೀಗಿದ್ದರೆ ಉಳ್ಕೋತಾರೆ, ಇಲ್ಲ ಅಂತಂದರೆ ಮುಂದಿನ ವಾರ ಅಥವಾ ಮುಂದಿನ ವಾರ ಹೋಗ್ಬೋದು ಅನ್ನುವಂಥದ್ದು ಯಾವ ಕಾರಣಗಳಿರ್ಬೋದು?
ಸರ್, ಒಂದು ಮನೆ ಅಂತ ಇದ್ದಾಗ ಎಲ್ರದ್ದು ಎಕ್ಸ್ಪೆಕ್ಟೇಷನ್ಸ್ನು ನಾವು ತಗೋಬೇಕು, ಎಲ್ಲರ ಸಲಹೆಗಳನ್ನು ನಾವು ಪಾಲಿಸ್ಬೇಕು, ಎಲ್ರ ಜೊತೆ ಬೆರಿಬೇಕು, ಒಬ್ಬರಿಗೆ ನಾವು ಸೀಮಿತವಾಗಿರಬಾರ್ದು. ಮತ್ತು ಏನು ಈ ಕಾರ್ತಿಕ್ ಫ್ರೆಂಡ್ಶಿಪ್ಪಲ್ಲೇ ಅವರೊಂದೊಂಚೂರು ಏನು ಹಿಂದೆ ಒಂದು ಮಾತಾಡೋದು ಮುಂದೆ ಒಂದು ಮಾತಾಡೋದನ್ನ ಬಿಟ್ಟು ಜೊತೆಯಾಗಿ ಏನು ಅವ್ರ ಜೊತೆ ಬೆರಿತಾ ಹೋದರೆ, ಯಾರು ಸಂಗೀತ ಇಲ್ಲದೆ ಇದ್ದರೆ ಕಾರ್ತಿಕ್ ಝೀರೋ ಅಂತ ಹೇಳಿದರು, ಬಟ್ ಇದು ಉಲ್ಟಾ ಆಗ್ತಿದೆ.
ಹೌದು ಹೌದು ಹ್ಞೂ ಹ್ಞೂ
ಕಾರ್ತಿಕ್ ಇಲ್ಲ ಅಂದರೆ ಸಂಗೀತ ಝೀರೋ ಅನ್ನೋದು ಪ್ರೂವ್ ಆಗ್ತಾ ಹೋಗ್ತಾ ಇದೆ.
ಹ್ಞೂ
ಬಟ್ ಸಂಗೀತ ಹೀಗಾಗಬಾರ್ದು. ಬಳೆ ಟಾಸ್ಕಿಂದ ಅವರೆಷ್ಟು ಅಗ್ರೆಸಿವ್ ಆಗಿ ಎಷ್ಟು ಚಂದ ಎಲ್ರಿಗೂ ಅವರೊಂದು ಸಖತ್ ಇಷ್ಟ ಆಗಿದ್ರು.
ಇಷ್ಟ ಆಗಿದ್ರು.
ಮತ್ತು ಅವರ ಏನು ಎಲ್ಲ ಕಡೆ ಅವ್ರದ್ದೇ ಒಂದು ಒಳ್ಳೆ ವೀಡಿಯೋಸ್ ಎಲ್ಲ ಫ್ಲೋ ಆಗ್ತಾ ಇತ್ತು.
ಹೌದು ಹೌದು
ಬಟ್ ಈಗ ಬರೀ ಅವರ ಕೆಟ್ಟ ಅಂದರೆ ಬಕೆಟ್ ಹಿಡಿತಾರೆ ಅವರು ಅಂತಲೇ ಫ್ಲೋ ಆಗ್ತಾ ಇದೆ.
ಹೌದು ಹೌದು ಹೌದು
ಸೊ ಇದು ಸಂಗೀತ ಅವ್ರಿಗೆ ಅರಿವಾಗ್ತಾ ಇದ್ರು ಕೂಡ ಚೈಲ್ಡ್ ಮೆಂಟಾಲಿಟಿ ತೋರಿಸ್ತಾ ಇದ್ದಾರೋ ಏನೋ ಅಂತ ಅನಿಸ್ತಾ ಇದೆ.
ಹ್ಞೂ ಹ್ಞೂ
ಸೊ ಇದೆಲ್ಲ ಬಿಟ್ಟು ಅನ್ ಎಲ್ರಿ ಎಲ್ರ ಜೊತೆ ಬೆರೆತು ಆ ಈಗೋನೆಸ್ ಬಿಟ್ಟು ನಾನೇ ನಂದೇ ಎಲ್ಲ ನನ್ನ ನಾನು ಹೇಳ್ದಂಗೆ ಆಗಬೇಕು ಅನ್ನೋದನ್ನ ಬಿಟ್ಟು ಆಡಿದ್ರೆ ಖಂಡಿತ ಸಂಗೀತ ಅವರು bigg boss winner.
ಹ್ಞೂ ಹ್ಞೂ ವಿನ್ನರ್ ಆಗೋದ್ರಲ್ಲೂ ಡೌಟ್ ಇಲ್ಲ.
ಹೌದು, ಡೌಟ್ ಇಲ್ಲ ಸರ್.
ಯಾಕಂದರೆ ಶ್ರುತಿ ಅವರು ಆದಾಗಿಂದ ಏನು bigg boss season two ಅನ್ಕೋತೀನಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾರೂ ಕೂಡ ವಿನ್ನೇ ಆಗಿಲ್ಲ ಹೆಣ್ಮಗಳು.
ಹೌದು.
ಬಟ್ ಸುದೀಪ್ ಸರು ಆರಂಭದಲ್ಲೇ ಅದನ್ನು ಹೇಳಿದರು. ಬಟ್ ಸಂಗೀತ ಮತ್ತು ತನಿಷಾ ಎಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ರು.
ಹ್ಞೂ
ಸಂಗೀತ ಅದು ಒಂದು ಕೈ ಮೇಲಿತ್ತು. ಆ ಬಳೆ ಟಾಸ್ಕ್ ಆದಮೇಲಂತೂ ತುಂಬ ಪಾಪ್ಯುಲರ್ ಆಗಿಬಿಟ್ಟಿದ್ರು. ಬಟ್ ಅದನ್ನು ಎಲ್ಲೋ ಫ್ರೆಂಡ್ಶಿಪ್ ಆ ಒಂದು ಕತ್ತಲೆಯಲ್ಲಿ ಅದನ್ನು ಕಳ್ಕೊಂಡ್ಬಿಟ್ರೇನೋ ಅಂತ ನಾನು ಕೂಡ ಅನ್ಕೋತೀನಿ. ಇನ್ನೊಂದು ಕಡೆಗೆ ನಾಮಿನೇಷನ್ ಇವತ್ತು ಒಂದು ಒಳ್ಳೆಯ ಪ್ರೋಮೋ ಬಿಟ್ಟಿದ್ದಾರೆ. ನಾಮಿನೇಷನ್ ನೋಡಿ ಎಷ್ಟರ ಮಟ್ಟಿಗೆ ಅಗ್ರೆಸಿವ್ ಆಗಿ ಇನ್ಮೇಲೆ ಆಡ್ತಾರೆ ಅಂತಂದರೆ, ಈಗ ಏನು ಗಲೀಜು ನೀರನ್ನ ಮೈ ಮೇಲೆ ಸುರಿಸಿ ಆ ಒಂದು ನಾಮಿನೇಷನ್ನ ಮಾಡಬೇಕು. ಇಲ್ಲೂ ಕೂಡ ಸಂಗೀತಾನೇ ಟಾರ್ಗೆಟ್ ಮಾಡಿದ್ದಾರೆ, ಆಮೇಲೆ ಮೈಕಲ್ ಆಗಿದ್ದಾರೆ, ಆಮೇಲೆ ಕಾರ್ತಿಕ್ ಕೂಡ ಆಗಿದ್ದಾರೆ. ಒಂದು ಕಡೆಗೆ ವಿನಯ್ ಟೀಮ್ ಒಂದು ಸ್ವಲ್ಪ ಸೇಫಾಗಿ ಉಳಿಯುತ್ತೆ ಅಂತ ನಾನು ಕೂಡ ಅನ್ಕೋತೀನಿ. ಬಟ್ ಕೊನೆಗೆ ಬಂದರೆ ಪ್ರತಿ ಬಾರಿ ನಾಮಿನೇಷನ್ ಆದಾಗಲೂ, ಪ್ರತಿ ಬಾರಿ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೂ ಕೂಡ ವಿನಯ್ ಟೀಮಿಂದನೇ ಹೊರಗಡೆ ಹೋಗ್ತಾ ಇದ್ದಾರೆ. ಈ ಬಾರಿನೂ ವಿನಯ್ ಟೀಮಿಂದ ಹೊರಗಡೆ ಹೋಗ್ತಾರೆ ಅಂತ ಅನ್ಸುತ್ತಾ? ಮತ್ತು ನಿನ್ನೆ ನಾಮಿನೇಷನ್ ಬಗ್ಗೆ, ಸಾರಿ ಇವತ್ತು ಬೆಳಗ್ಗೆನ ಪ್ರಾಮೋ ಬಿಟ್ಟಿದ್ದಾರೆ, ಆ ಒಂದು ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಹೇಳೋದಾದರೆ.
ಸರ್, ನಾಮಿನೇಷನ್ ಅಂತ ಅಂದ್ರೇ ಅಲ್ಲೊಂದು ಟ್ವಿಸ್ಟ್ ಇರುತ್ತೆ, ಮತ್ತು ಅಲ್ಲೊಂದು ಏನು ತರಹೇವಾರಿ ರೀತಿ ಇರುತ್ತೆ ಪ್ರತಿ ಬಾರಿ ಕೂಡ. ಇದು ಕೂಡ ಅದೇ ರೀತಿ ಮಸಿ ಹಾಕೋದು ತುಂಬ ಚಂದ, ಒಂದೊಳ್ಳೆ ಕಾನ್ಸೆಪ್ಟು.
ಹ್ಞೂ
ಅಂದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ ತಿದ್ಕೊಳ್ಳಿ ಅನ್ನೋ ವೇ ಅಲ್ಲಿ ಆ ಮಸಿ ಹಾಕೋದು ಒಂದೊಳ್ಳೆ ಕಾನ್ಸೆಪ್ಟ್ ಇದೆ. ಮತ್ತು ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನನಗೆ ಮೈಕಲ್ ಅವ್ರದ್ದು ಪ್ರೋಮೋ ಅಂದರೆ ಅವ್ರು ಹೇಳೋ ಒಂದು ಥಾಟ್ ಇದೆಯಲ್ಲ, ಏನು ನೀವು ಸಂಗೀತ ಫ್ರೆಂಡ್ಶಿಪ್ ಅದು ಇದು ಅಂತೆಲ್ಲ, ನನ್ಗನ್ಸುತ್ತೆ ಅದು ಅವ್ರ ಪರ್ಸ್ನಲ್ಲು.
ಅವರೇ ಹ್ಞೂ ಹ್ಞೂ
ಪದೇ ಪದೇ ನಿನ್ನೆ ಬ್ರೇಕಿಂಗ್ ನ್ಯೂಸಲ್ಲೂ ಅಷ್ಟೇ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಸಹ ಸಂಗೀತ ಮ ಸಂಗೀತ ಅವ್ರು ಮಡಕೆ ಹೊಡೆದಿದ್ರ ಬಗ್ಗೆನೇ ಇತ್ತು.
ಹ್ಮ್ ಹೌದು ಹೌದು ಹೌದು.
ಇವತ್ತು ಅಷ್ಟೇ ಏನು ಸಂಗೀತ ಮತ್ತು ಕಾರ್ತಿಕ್ ವಿಚಾರವಾಗ್ಲೇ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇದೆಲ್ಲೋ ಅವರಿಬ್ಬರನ್ನ ಆಟದಿಂದ ಕುಗ್ಸುತ್ತೆ ಅಂತ ನನ್ಗನ್ಸುತ್ತೆ ಸರ್.
ಒಂದು ಕಡೆಗೆ ಇಲ್ಲಿ ಮೈಕಲ್ ಕೂಡ ಆಟಿಟ್ಯೂಡ್ ಚೇಂಜ್ ಆಗಿಬಿಟ್ಟಿದೆ ಅಲ್ವಾ? ನೋಡಿ, ಇವತ್ತಿನ ಬೆಳಗಿನ ಪ್ರೋಮೋದಲ್ಲಿ ಅವ್ರು ಕೂತ್ಕೊಳ್ಳೋ ರೀತಿ, ಮಾತನಾಡುವಂತಹ ರೀತಿ, ಯಾರು ಏನು ಕಿತ್ಕೋತಾರಪ್ಪ ಅನ್ನೋ ರೀತಿಲಿ ಬಂದ್ಬಿಟ್ಟಿದ್ದಾರೆ ಅವ್ರೀಗ.
ಹೌದು ಸರ್, ಹೌದು
ಒಂದು ಲೆಕ್ಕಾಚಾರದಲ್ಲಿ ಆರಂಭದಲ್ಲಿ ಅವರು ಕನ್ನಡವನ್ನು ಮಾತನಾಡೋದಕ್ಕೆ ಮಾಡ್ತಾ ಇದ್ದಂಥ ಪ್ರಯತ್ನ ಆಗಲಿ, ಮತ್ತು ಮನೆಯಲ್ಲಿ ಟಾಸ್ಕ್ ಅಂತ ಬಂದರೆ ಹಂಡ್ರೆಡ್ ಪರ್ ಪರ್ಸೆಂಟ್ ಕೊಡೋ ರೀತಿ ಆಗಲಿ, ಮತ್ತು ಟಾಸ್ಕ್ನ ವಿನ್ ಆದಮೇಲೆ ಮತ್ತೆಲ್ಲ ಫ್ರೆಂಡ್ಶಿಪ್ನ ಅದೇ ರೀತಿಯಾಗಿ ತೆಗೆದುಕೊಂಡು ಹೋಗುವಂಥ ರೀತಿ ಆಗಲಿ, ಇದೆಲ್ಲವೂ ಕೂಡ ಜನರಿಗೆ ಇಷ್ಟ ಆಗ್ತಾ ಇತ್ತು.
ಹೌದು
ಇಶಾನಿ ಇದ್ದಾಗ ಒಂದು ಸ್ವಲ್ಪ ಇರಿಟೇಟ್ ಮಾಡ್ಕೋತಾ ಇದ್ರು. ಇಶಾನಿ ಹೋದ ತಕ್ಷಣನೇ ಅವ್ರನ್ನ ಎಲ್ಲಿ ಒಂದು ದಿನಾನೂ ಕೂಡ ನನಗೆ ನೆನಪು ಮಾಡ್ಕೊಂಡಿದ್ದಾರೆ ಇಲ್ಲೋ ಗೊತ್ತಿಲ್ಲ. ನಾನು ಅನ್ಕೋತಾ ಇದ್ದೆ ಆರಂಭದಲ್ಲಿ ಇವ್ರು ನೋಡಿದರೆ ಫೈನಲ್ ಫೈಯಲ್ಲಿ ಇರ್ತಾರೆ ಅಥವಾ ಫೈನಲ್ ತ್ರೀಯಲ್ಲಿ ಇರ್ತಾರೆ ಅನ್ಕೊಂಡಿದ್ದೆ. ಬಟ್ ಈ ಒಂದು ಆ್ಯಟಿಟ್ಯೂಡ್ ನೋಡಿದರೆ ಮೈಕಲ್ ಇನ್ನೊಂದು ಎರಡು ವಾರ ಇರೋದು ಡೌಟು ಅಂತ ಅನ್ಸುತ್ತಾ ಹೇಗೆ? ಜನರಿಗೆ ಇಷ್ಟ ಆಗಲ್ಲ?
ಹಾಗೆ ಅನಿಸ್ತಿದೆ ಸರ್ ನನಗೇನು.
ಹ್ಞೂ
ಅಂದರೆ ನಮಗೆ ನೋಡುಗರಿಗೆ ಈ ಮುಂಚೆ ಕಾರ್ತಿಕ್ ಅವ್ರಿಗೆ ಹೆಚ್ಚು ಸಪೋರ್ಟ್ ಮಾಡ್ತಾಯಿದ್ರು ಮೈಕಲ್ ಅವರು.
ಹೌದು ಹೌದು.
ನನಗೆ ಮೈಕಲ್ ಅಂತಂದರೆ ಒಳ್ಳೆ ನಿರ್ಧಾರ ತಗೊಳ್ಳೋ ವ್ಯಕ್ತಿ, ಒಳ್ಳೆ ಆಟಗಾರ ಅಂತ ಅಂದ್ಕೊಂಡಿದ್ದೆ. ಬಟ್ ಇತ್ತೀಚೆಗೆ ನೋಡ್ತಾ ಇದ್ರೆ ವಿನಯ್ ಅವ್ರ ಟೀಮ್ ಜೊತೆ ಸೇರ್ತಾ ಸೇರ್ತಾ ಎಲ್ಲೋ ಅವರ ಅಂದರೆ ಒಂದು ಗುಂಪುಗಾರಿಕೆಯಲ್ಲಿ ಒಂದು ನಾಮಿನೇಷನ್ ಪ್ರಕ್ರಿಯೆ ಮಾಡ್ತಾರಲ್ವ, ಆ ರೀತಿ ಅದೇ ಗುಂಪಿಗೆ ಅದೇ ಹಳ್ಳಕ್ಕೆ ಇವರು ಬಿದ್ದಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆನೂ ಅಷ್ಟೇ, ಮೊನ್ನೆದು ಅಷ್ಟೇ. ಈ ಮತ್ತೆ ಮೊದಲು ಮೊದಲೆಲ್ಲ ಮೈಕಲ್ ಅವರು ಕಾರ್ತಿಕ್ ಪರವಾಗಿ ಹೇಳ್ತಾ ಇದ್ರು, ಮತ್ತು ಅವರು ನೋಡ್ತಾ ಇದ್ರು ಯಾರ್ದು ತಪ್ಪಿದೆಯೋ ಅದನ್ನು ಹೇಳ್ತಾ ಇದ್ರು, ಯಾರ್ದು ತಪ್ಪಿಲ್ವೋ ಅದನ್ನು ಕಣ್ಣಾರೆ ಕಂಡಿದ್ದನ್ನು ಅವ್ರು ಹೇಳ್ತಾ ಇದ್ರು.
ಹ್ಞೂ ಹೌದು ಹೌದು. ಹ್ಞೂ
ಬಟ್ ಈಗ ಅವರು ಮೋಸ್ಟ್ಲಿ ಇದರಿಂದ ನಾನು ಪ್ರಖ್ಯಾತಿ ಆಗ್ಬೋದು ಅಥವಾ ಜನರು ನನ್ನ ಸೇವ್ ಮಾಡ್ಬೋದು ಅನ್ನೋ ಒಂದು ಸಣ್ಣ ಕೆಟ್ಟ ವಿಚಾರನ ಅವ್ರ ತಲೆಗೆ ತುಂಬಿಕೊಂಡು ಯಾಕೋ ಕಾರ್ತಿಕ್ ವಿರುದ್ಧವಾಗಿ ಬೇಡದೇ ಇರೋ ವಿಚಾರಗಳನ್ನ ನಾಮಿನೇಷನಲ್ಲಿ ಹೇಳ್ತಿದ್ದಾರೆ ಅಂತ ನಂಗೆ ಅನ್ಸುತ್ತೆ.
ಹ್ಞೂ
ಇದು ನಿಜವಾಗ್ಲೂ ನೋಡಿದ್ರೆ ಈ ವಾರನೇ ಅವ್ರು ಹೋಗ್ ಹೋದ್ರೂ ಪರವಾಗಿಲ್ಲ ಅಂತ ಅನ್ಸುತ್ತೆ.
ಪರವಾಗಿಲ್ಲ ಅಂತೀರ. ಇನ್ನೊಂದು ಕಡೆಗೆ ಈಗ ಬ್ರೇಕಿಂಗ್ ನ್ಯೂಸ್ ಟಾಸ್ಕ್ ಅಂತ ನಡೀತು. ಬ್ರೇಕಿಂಗ್ ನ್ಯೂಸ್ ಅಂತಂದರೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕು. ಅದಕ್ಕೆ ಮುಖ್ಯಸ್ಥರಾಗಿ ಕೂಡ ಇಬ್ಬರನ್ನ ಆಯ್ಕೆ ಮಾಡಿದರು, ತುಕಾಲಿ ಮತ್ತು ಕಾರ್ತಿಕ್ ಅವ್ರನ್ನ. ಎಲ್ಲರೂ ಕೂಡ ಇಲ್ಲಿ ಪರ್ಸ್ನಲ್ ಅಟ್ಯಾಕ್ನೇ ಜಾಸ್ತಿ ಮಾಡಿದರು ಅಂತಲೂ ಅನ್ಸುತ್ತೆ. ಮತ್ತು ಎಲ್ಲೋ ಒಂದು ಕಡೆಗೆ ತುಕಾಲಿ ಮತ್ತು ಕಾರ್ತಿಕ್ ಮುಖ್ಯಸ್ಥರಾಗಿ ನಡ್ಕೊಳ್ಳೇ ಇಲ್ಲ, ಸುಮ್ಮನೆ ಖಾಲಿ ಪೀಲಿ ಎಲ್ಲೋ ಇಂಟರ್ವ್ಯೂ ಕೂತ್ಕೊಂಡಿದ್ದೀವೇನೋ ಅನ್ನೋ ಥರ ಇದ್ದರು.
ಹ್ಮ್ ಹ್ಮ್
ಆಮೇಲೆ ಸಂಗೀತ ಅವ್ರನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿದರು. ಒಂದು ಆ ಬಕೆಟ್ ಹಿಡಿಯೋದ್ರ ಬಗ್ಗೆ ಆಗಿರ್ಬೋದು, ಮತ್ತು ಡ್ರೋನ್ಗೂ ಟ್ರಾ ಟಾರ್ಗೆಟ್ ಮಾಡಿದರು.
ಮಡ್ಕೆ. ಹೌದು
ಒಂದು ಕಡೆಗೆ ಎಲ್ಲರೂ ಕೂಡ ವಿನಯ್ ಆ್ಯಂಡ್ ಟೀಮ್ನ ಎಲ್ಲ ಮರ್ತು ಬಿಟ್ರ, ಎಲ್ಲ ತಪ್ಪುಗಳು ಕೂಡ ಕಾರ್ತಿಕ್ ಟೀಮ್ ಕಡೆಗೆ ಬರ್ತಾ ಇದೆಯಾ ಅಂತ ಹೇಗೆ ಅಂತ?
ಸರ್. ಕಾರ್ತಿಕ್ ಮತ್ತೆ ಸಂಗೀತ ವಿಚಾರ ಹೇಗಾಗಿದೆ ಅಂದರೆ ಅವ್ರಿಗೆ ಏನು ಊಟ ಅಂದರೆ ಒಂದು ಜಗಳ ಆಡೋಕ್ಕೆ ಅಥವಾ ಚರ್ಚೆ ಮಾಡಲಿಕ್ಕೆ ಒಂದೊಳ್ಳೆ ಆಹಾರ ಸಿಕ್ದ ಸಿಕ್ದಾಗಾಗಿದೆ.
ಒಂದು ಬಿಸಿ ಬಿಸಿ ಆಹಾರ, ಹೌದು.
ವಿನಯ್ ಅವ್ರ ತಪ್ಪುಗಳು ಎಷ್ಟೊಂದಿದೆ, ಮತ್ತು ಮೈಕಲ್ ಅವ್ರ ತಪ್ಪುಗಳು ಎಷ್ಟೊಂದಿದೆ, ತುಕಾಲಿ ಅವರು ತಪ್ಪುಗಳು ಎಷ್ಟೊಂದಿದೆ.
ಹ್ಮ್ ಹೌದೌದು ಹ್ಮ್
ಇದನ್ನೆಲ್ಲ ಬಿಟ್ಟು ಇವರಿಗೆ ಇದೇ ಬೇಕಿತ್ತೇನೋ, ಈ ವಿಚಾರನೇ ಇವ್ರಿಗೆ ಚರ್ಚೆಗೆ ಬೇಕಿತ್ತೇನೋ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ ಅವ್ರ ಟೀಮ್ ಅವರೆಲ್ಲರೂ ಸಹ. ಆಲ್ಮೋಸ್ಟ್ ಎಲ್ಲರೂ ಸಹ ಇದೇ ವಿಚಾರವಾಗಿ ಮಾತಾಡಿದ್ರು. ಈವನ್ ತನಿಷಾ ಕೂಡ.
ಹ್ಮ್
ನನಗೆ ತನಿಷಾ ಅವ್ರದ್ದು ಏನು ಒಂದು ಚರ್ಚೆ ಅದು ಆರೋಗ್ಯಕರವಾಗಿತ್ತು ಅನಿಸುತ್ತೆ.
ಹ್ಮ್
ಹೇಗೆ ಅಂತಂದರೆ ಕಾರ್ತಿಕ್ ಮತ್ತು ಸಂಗೀತ ಅವ್ರ ಕೈಯಲ್ಲಿ ಅಂದರೆ ಇಬ್ಬರು ಮಾತಾಡಿದರು. ತನಿಷಾ ಅವರು ಸಂಗೀತ ಅವ್ರು ಏನು ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೆ ಮಾತಾಡಿದ ಚರ್ಚೆ ಆಗಿತ್ತು ಅಂತ ನನಗನ್ಸಿತ್ತು.
ಹ್ಮ್ ಹ್ಮ್ ಬಟ್ ಅಲ್ಲಿ ಸಂಗೀತ ಒಪ್ಕೊಳ್ಳಿಲ್ಲ ಅಲ್ವಾ? ನಾನೇ ಬ ವಿನಯ್ ಬಕೆಟ್, ವಿನಯ್ಗೆ ಕಾರ್ತಿಕ್ ಬಕೆಟ್ ಹಿಡಿತಾನೆ ಅಂತ ಹೇಳಿ ನೇ ನೀವು ಹೀಗೆ ಹೇಳಿದ್ರ ಅಂತ ಕೇಳಿದಾಗ ಸಂಗೀತ ಇಲ್ಲ ಅಂತಾರೆ.
ಬ ಹೌದು ಹೌದು,
ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು ಅಂತ?
ಇಲ್ಲ ಅಂತಾನೆ ಹೇಳಿದ್ರು.
ಯಾಕೆ ಕ್ಯಾಮ್ರಾಸ್ಗಳು ಜನರು ನೋಡಲ್ವಾ? ಇದು ಎಲ್ಲೋ ಅವ್ರಿಗೆ ಮೈನಸ್ ಆಗಲ್ವಾ ಇಂಥದ್ದೇ ಪ್ರಕ್ರಿಯೆಗಳು?
ಆಲ್ರೆಡಿ ಮೈನಸ್ ಆಗ್ತಿದ್ದಾರೆ ಸರ್, ಫಾಲೋವರ್ಸ್ ಕಮ್ಮಿ ಆಗ್ತಾ ಇದ್ದಾರೆ.
ಹ್ಮ್
ಇದೆಲ್ಲ ಅವರಿಗೆ ಸುದೀಪ್ ಅವ್ರು ಎಚ್ಚರಿಕೆ ಕೊಡ್ತಾ ಇದ್ರು ಕೂಡ ಅವ್ರು ತಿದ್ಕೊಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅವ್ರು ತುಂಬ ಏನು ಒಂದು ಡಿಪ್ರೆಷನ್ ಅಥವಾ ಏನು ಲೋನ್ಲಿನೆಸ್ ಫೀಲ್ ಆಗ್ತಿದೆ ಅನಿಸುತ್ತೆ.
ಹ್ಮ್
ಆ ರೀತಿ ಆಗ್ತಿರೋದಕ್ಕೆ ಎಲ್ಲೋ ಒಂದು ಕಡೆ ಅವ್ರು ಈ ರೀತಿ ನಡ್ಕೋತಾ ಇದ್ದಾರೆ ಅನಿಸುತ್ತೆ.
ಹ್ಮ್
ಬರೀ ಪ್ರತಾಪ್ ಜೊತೆ ಇರೋದ್ರಿಂದ. ಒಂದು ಚಿಕ್ಕ ಹುಡುಗ, ಅವ್ನು ಅವಳ ತ ಅವಳ ವಯಸ್ಸಿನವರೇ ಇದ್ದಿದ್ರೆ ಒಂದಷ್ಟು ಪ್ರೀತಿ ಸಿಗ್ತಿತ್ತೇನೋ, ಅದ್ಯಾವುದೂ ಇಲ್ಲ ಅನ್ನೋ ಕೊರತೆಗೆ ಅವ್ರು ಈ ರೀತಿ ಎಲ್ಲ ನಡ್ಕೋತಾ ಇದ್ದಾರೇನೋ ಅಂತ ಅನ್ಸುತ್ತೆ.
ಹ್ಮ್ ಒಂದು ಕಡೆಗೆ ನಮ್ರತಾ ಡ್ರೋನ್ ಜಗಳ ಮುಗಿಯೋ ಥರ ಕಾಣಿಸ್ತಾನೆ ಇಲ್ಲ.
ಹೌದು,
ನಿನ್ನೆ ಬ್ರೇಕಿಂಗ್ ನ್ಯೂಸಲ್ಲೂ ಕೂಡ ಅದೇ ಬಂತು. ಆ ಒಂದು ನಮ್ರತಾ ಅವರು ತುಂಬ ಅಗ್ರೆಸಿವ್ ಆಗಿ ಅವ್ರ ಮೇಲೆ ಮುಗಿಬಿದ್ರು ಅಂತ ಅನ್ಸುತ್ತೆ. ಅಷ್ಟೊಂದು ಅಗ್ರೆಸಿವ್ ಬೇಕಾಗಿತ್ತಾ? ಯಾಕೆ ನಮ್ರತಾ ಅವರು ತಾವು ಮಾಡಿದ ತಪ್ಪುಗಳು ಎಲ್ಲೂ ಕಾಣಿಸ್ತಾನೆ ಇಲ್ಲ ಅವರು. ಮತ್ತೆ ಪ್ರತಿ ಸರಿ ಏನು ಗೊತ್ತಾ, ಯಾರಾದರೂ ಇಲ್ಲ ನೀವು ಒಬ್ರು ಹಿಂದೆ ಆಟ ಆಡ್ತಾ ಇದ್ದೀರಾ ಅಂದಾಗ ಯಾ ಅವ್ರಿಗೆ ಗೊತ್ತಾಗ್ತಾನೆ ಇಲ್ಲ. ಮತ್ತು ಪ್ರತಿ ಸರಿ ಬಂದಾಗಲೂ ಕೂಡ ವಿನಯ್ ಹಿಂದ್ಗಡೆನೇ ಆಟ ಆಡ್ತಿರ್ತಾರೆ. ರಕ್ಷಣೆ ಮಾಡಬೇಕು ಅಂತ ಬಂದಾಗ ವಿನಯ್ನೇ ರಕ್ಷಣೆ ಮಾಡ್ತಾರೆ. ಆಮೇಲೆ ಗುಂಪು ಅಂತ ಬಂದಾಗ ವಿನಯ್ ಟೀಮಲ್ಲೇ ಗುರುತಿಸ್ಕೊಳ್ತಾರೆ. ಇದೆಲ್ಲವೂ ಕೂಡ ಅಲ್ಲಿದ್ದಾಗ ಗೊತ್ತಾಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಮತ್ತು ಡ್ರೋನ್ ಏನೇ ಮಾತನಾಡಿದ್ರು ಕೂಡ ಅದಕ್ಕೆ ಎದುರು ಉತ್ತರವನ್ನು ಕೊಡ್ತಾರೆ. ಈತ ಮೋಸ ಮಾಡ್ದ, ಈತ ಹಾಗಾಡ್ದ, ಈತ ಒಬ್ಬರ ಕ್ಯಾರೆಕ್ಟರ್ನ ಡಾಮಿನೇಟ್ ಮಾಡ್ತಾನೆ, ಹಾಗೆ ಹೀಗೆ ಅನ್ನುವಂಥ ಪದಗಳನ್ನು ಉಪಯೋಗಿಸ್ತಾನೆ ಇದ್ದಾರೆ. ಇಲ್ಲಿ ಡ್ರೋನ್ ತನ್ನ ಆಟವನ್ನು ಪ್ರದರ್ಶನ ಮಾಡ್ತಾ ಇದ್ರು ಕೂಡ ನಮ್ರತಾ ಪದೇ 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 ಅಟ್ಯಾಕ್ ಮಾಡ್ತಾ ಇರೋದು ನಮ್ರತಾ ಪ್ಲಸ್ ಆಗ್ತಾ ಇದೆ, ಇಲ್ಲ ಡ್ರೋನ್ ಪ್ಲಸ್ ಪ್ಲಸ್ ಆಗ್ತಾ ಇದೆ?
ಡ್ರೋನ್ಗೆ ಖಂಡಿತವಾಗೂ ಪ್ಲಸ್ ಆಗ್ತಿದೆ ಸರ್. Because ನೋಡಿ, ಇವ್ರಿಗೆಲ್ಲ ಪತ್ರಕರ್ತರ ಗಂಧ ಗಾಳಿ ಗೊತ್ತಿಲ್ಲ, ಹಾಗಾಗಿ ಸಿಕ್ಪಕ್ಕಿದ್ದನ್ನೆಲ್ಲ ಬೇಕಿದ್ರೆ ಬರೀತಾರೆ, ಹೇಳ್ತಾರೆ.
ಹ್ಮ್
ಯಾವುದನ್ನ ಯಾವುದು ಪ್ರಚಲಿತವಾಗಿದೆ, ಯಾವುದ್ರ ಬಗ್ಗೆ ನಾವು ಮಾತಾಡಬೇಕು ಅನ್ನೋ ಒಂದು ಹೋಮ್ವರ್ಕ್ ಮಾಡ್ಕೊಳ್ದೆ, ಯಾವುದು ಸರಿ ಯಾವುದು ತಪ್ಪು ಅಂತೆಲ್ಲ ಯೋಚನೆ ಮಾಡದೆ ಏನೋ ಒಂದು ಬಾಯಿಗೆ ಬಂದಿದ್ದು ಬರ್ಕೊಂಡು ಹೋಗಿ ಏನೋ ಒಂದು ಮಾತಾಡ್ತಾ ಈ ರೀತಿ ಅವ್ರಿಗೆ ಆಹಾರವಾಗಿ ಸಿಕ್ಕಿದ್ದು ಡ್ರೋನ್ ಪ್ರತಾಪ್ ಮಾತ್ರ.
ಹ್ಮ್ ಹ್ಮ್
ಯಾಕಂತಂದರೆ ವಿನಯ್ ಬೇಕಾದವರು, ಮತ್ತು ಯಾರು ಮೈಕಲ್ ಬೇಕಾದವರು, ಇವರೆಲ್ಲ ಬೇಕಾದವರು ಆಗಿದ್ದಾಗ ಇನ್ಯಾರ ಮೇಲೆ ಅವರು ಹೇರಕ್ಕಾಗುತ್ತೆ?
ಮೈಕಲ್ ಬೇಕಾದವರು. ಹ್ಮ್
ಯಾರು ಮುದ್ರಕೊಂಡು ಕೂರೋದು ಪ್ರತಾಪ್ ಒಬ್ಬರೇ.
ಹೌದೌದು
ಯಾಕಂದರೆ ಅವ್ರು ಹೆಚ್ಚು ಮಾತಾಡೋಕೆ ಹೋಗಲ್ಲ, ಮಾತಾಡ್ ಮಾತಾಡಿದ್ರು ಕೂಡ ಅದು ಆ, ಏನು ಮ್ಯಾಟರ್ ಆಗಲ್ಲ ಅಂತ ಮಾತಾಡೋಕ್ಕೂ ಹೋಗೋದಿಲ್ಲ.
ಹೌದೌದು ಮಾತಾಡಲ್ಲ, ಎದುರು ಉತ್ತರ ಕೊಡಲ್ಲ. ಹ್ಮ್ ಮ್ಯಾಟ್ರ್ ಆಗಲ್ಲ. ಹ್ಮ್ ಹ್ಮ್
ಸೊ ಇವ್ರಿಗೆ ಡ್ರೋನ್ ಒಂದು ಆಹಾರ ಇದ್ದಾಗೆ. ಸೊ ಹಾಗಾಗಿ ಅವ್ರನ್ನ ಒಂದು ನ್ಯೂಸ್ ಆಗಿ ತಗೊಂಡು ಅವ್ರ ಮೇಲೆ ಏಕಾಏಕಿ ಮುಗಿ ಬೀಳೋದು ನಮ್ರತಾಗೆ ಇದು ಇತ್ತೀಚೆಗೆ ಜಾಸ್ತಿನೇ ಆಗ್ಬಿಟ್ಟಿದೆ.
ಜಾಸ್ತಿನೇ ಆಗಿದೆ. ಓಕೆ, ಇನ್ನೊಂದು ಕಡೆಗೆ ತರಕಾರಿ ತರಕಾರಿ ಟಾಸ್ಕ್ ಅಂತ ಇತ್ತು, ಮನೆಗೆ ಆಹಾರ ಸಾಮಗ್ರಿಗಳನ್ನು ಪಡ್ಕೊಳ್ಳೋದು. ಒಂದು ಕಡೆಗೆ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಯಾರ್ಯಾರು ಹೋಗಬೇಕು ನೋಡಿ, ಗೇಮ್ಸ್ಗಳ ಅದನ್ನು ಅರ್ಥ ಮಾಡ್ಕೊಳ್ಳಿ, ಹಾಗೆ ಹೀಗೆ ಅಂತ ಎಲ್ಲವನ್ನೂ ಕೂಡ ಹೇಳಿದರು. ಒಂದು ಲೆಕ್ಕಾಚಾರದಲ್ಲಿ ತಪ್ಪು ಡಿಸಿಷನ್ ನಾಲ್ಕು ಜನರಲ್ಲಿ, ಒಂದು ಕಡೆಗೆ ಮೈಕಲ್ ಇದ್ದರು, ಕಾರ್ತಿಕ್ ಇದ್ದರು, ತನಿಷಾ ಇದ್ದರು, ಸಂಗೀತ ಇದ್ದರು. ಇಲ್ಲಿ ಜಾಸ್ತಿ ತಪ್ಪುಗಳನ್ನು ಯಾರು ಮಾಡಿದ್ರು ಅಂತ ಅನ್ಸುತ್ತೆ. ಮತ್ತು ಗ್ರಾಸರೀಸ್ ಬಗ್ಗೆ ಈಗ ಐದು ಕೆ ಜಿ ಅಕ್ಕಿ ಅಂತ ಅಂದಾಗ ಐದು ಕೆ ಜಿ ಸಾಕಾಗತ್ತೆ ಅನ್ನುವಂಥದ್ದು ಒಂದು ತಲೆಯಲ್ಲಿಗೂ ಬರಲಿಲ್ಲ ಯಾರಿಗೂ. ಮುಂದೆ ಅದು ಇಪ್ಪತ್ತೈದು ಕೆ ಜಿನೂ ಆಗ್ಬೋದು, ಆಮೇಲೆ ತಗೊಳ್ಳೋಣ ಅನ್ನೋದು ಆ ಲೆಕ್ಕಾಚಾರ ಇರಲಿಲ್ಲ.
ಹ್ಮ್
ಐದು ಕೆ ಜಿ ಬಂದ ತಕ್ಷಣ ಐದು ಕೆ ಜಿ ಹೊಡಿತಾರೆ. ಈರುಳ್ಳಿ ಹತ್ತು ಕೆ ಜಿ ಬೇಕಾಗಿತ್ತಾ? ಇಲ್ಲ, ಒಂದು ಐದು ಕೆ ಜಿ ಇದ್ರೆ ಸಾಕಾಗಿತ್ತು. ತನಿಷಾ ಅದನ್ನು ಹೊಡಿತಾರೆ. ಆಮೇಲೆ ಲಾಸ್ಟ್ಗೆ ಇನ್ನು ಅರವತ್ತೆಂಟು ಕೆ ಜಿ ಇದೆ, ಇನ್ನು ಆರೆಂಜ್ ಮೂರು ಕೆ ಜಿ ಅಂತ ಹಾಕ್ತಾರೆ, ಆರೆಂಜನ್ನ ತೊಗೊಂಡ್ಬಿಡ್ತಾರೆ, ಒಂದು ಕೆ ಜಿ ಜಾಸ್ತಿ ಮಾಡ್ಕೋತಾರೆ.
ಮೊಟ್
ಉಳಿದ ಏನು ಬೇಕಾಗಿತ್ತು ಮನೆಗೆ ಅದು ಸಿಗಲೇ ಇಲ್ಲ. ಏನು ಬೇಡವಾಗಿತ್ತು ಅದನ್ನು ಪದೇ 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 ತಗೊಂಡು ಮನೆ ವಾತಾವರಣನೇ ಹಾಳು ಮಾಡಿದರು.
ಪದೇ
ಆ ನಾಲ್ಕು ಜನರಲ್ಲಿ ಯಾರು ತಪ್ಪು ಮಾಡಿದ್ರು ಅಂತ ಅನ್ಸುತ್ತೆ ನಿಮಗೆ?
ಹೆಚ್ಚು ತಪ್ಪು ಮಾಡಿದ್ದು ಆಬ್ವಿಯಸ್ಲಿ ಸಂಗೀತ.
ಹ್ಞೂ
ಬಟ್ ಅವರಿಗೂ ಗೊತ್ತಿರಲಿಲ್ಲ ಏನಾಗ್ತಿದೆ, ಆ, ಮುಂದೆ ಮತ್ತೆ ಹೇಳ್ಬೋದು ಅನ್ನೋದನ್ನ ಅವ್ರು ಕಾಯ್ತಾ ಇದ್ರು. ಬಟ್ ಅವರಿಗೂ ಎಲ್ಲೋ ಗೊತ್ತಿರಲಿಲ್ಲ ಅನ್ಸುತ್ತೆ.
ಹ್ಞೂ
ಹೀಗಾಗಿ ನಾವು ಸಂಗೀತ ಅವ್ರದ್ದೊಬ್ಬರದೇ ತಪ್ಪು ಅಂತ ನಾವು ಅವ್ರನ್ನೇ ಗುರಿ ಮಾಡೋದಕ್ಕಾಗೋದಿಲ್ಲ. ಆ, ಸ- ಅಲ್ಲಿ ತನಿಷಾ ಅವರು ತಪ್ಪು ಮಾಡಿದ್ದಾರೆ.
ತನಿಷನು ಈರುಳ್ಳಿ ಹತ್ತು ಕೆ ಜಿ ತೊಗೊಂಡ್ರು.
ಹೌದು, ಮೈಕಲ್ ಅವರು ತಪ್ಪು ಮಾಡಿದ್ದಾರೆ.
ಹೌದು ಹೌದಾ?
ಗೋಧಿ ವಿಚಾರ, ಮೊಟ್ಟೆ ವಿಚಾರ ಅಂತ ಬಂದಾಗ ಅವರು ತಪ್ಪು ಮಾಡಿದ್ದಾರೆ.
ಹ್ಞೂ
ಬಟ್ ಅಲ್ಲಿ ಮುಗಿ ಬಿದ್ದಿದ್ದು ಜಾಸ್ತಿ ಸಂಗೀತ ಅವ್ರ ಮೇಲೆ. ಆ, ಏ- ಏನು ಮಾಡೋಕ್ಕಾಗೋದಿಲ್ಲ. ಮೈಕಲ್ ಅವ್ರನ್ನ ವಿನಯ್ ಅವ್ರು ಕಳ್ಸಿದ್ರು, ಹಾಗಾಗಿ ಹೆಚ್ಚು ಬೈದಿಲ್ಲ.
ಹ್ಞೂ
ಸಂಗೀತ ಅವರು ತಾನಾಗೆ ಹೋಗಿ ನಿಂತಿದ್ದು ದೊಡ್ಡ ತಪ್ಪಾಗಿ ಅವರಿಂದ ಎಲ್ಲರಿಂದ ಅವ್ರು ಬೈಸ್ಕೊಳಕ್ಕಾಯ್ತು. ಮತ್ತೆ ಅದು ಅಷ್ಟೇ ಅಲ್ಲ, ಸಂಗೀತ ಅವರು ಈಗೋ ಅಂತ ಯಾಕೆ ಮಾಡ್ಕೋತಿದಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಎಲ್ಲರ ಹತ್ರ ಚರ್ಚೆ ಮಾಡಿ ಯಾವ್ದು ಬೇಕೋ ಅದನ್ನು ಡಿಸಿಷನ್ ತಗೊಂಡು, ಆ, ಇದು ಸಂಗೀತ ಅವರೇ ಯಾಕೆ ಹೋಗ್ಬೇಕು?
ಹೌದೌದೌದು. ಹ್ಞೂ
ತುಕಾಲಿ ಅವ್ರು ಹಠ ಮಾಡಿ ಹೋಗ್ಬೋದಿತ್ತು. ಹೋದ್ವಾರ ಸುದೀಪ್ ಅವರು ಅದೇ ಹೇಳಿದ್ರು, ನೆಕ್ಸ್ಟ್ ಟೈಮಿಂದ ನೀವು ಹೋಗಿ ಅಂತ ಹೇಳಿದ್ರು.
ಹ್ಞೂ
ಬಟ್ ಅವ್ರು ಅದನ್ನ ಮರ್ತೇ ಬಿಟ್ಟಿದ್ದಾರೆ.
ಹೌದು
ಸಿರಿ ಅವರು ಹೋಗ್ಬೋದಿತ್ತು. ಆ, ಎಲ್ಲೂ ಯಾರು ಕೂಡ ನಿಲ್ದೇ ಇದ್ದಾಗ ಸಂಗೀತ ಅವ್ರು ಹೋಗಿದ್ದಾರೆ. ಬಟ್ ಎಲ್ಲರೂ ಒಂದೇ ಸರಿ ಅವ್ರಿಗೆ ಬೈಯೋದು ಸರಿ ಇಲ್ಲ. ಯಾರ್ದು ತಪ್ಪಿದೆಯೋ ಅದನ್ನ ಎಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ಬಗೆಹರಿಸ್ಕೋಬೇಕು.
ಹೌದೌದು. ಒಂದೇನು ಗೊತ್ತಾ, ಈ ತುಕಾಲಿ ಮತ್ತು ವರ್ತೂರವರು ಪ್ರತಿ ಸರಿ ಕೂಡ ಈ ಲಕ್ಸುರಿ ಟಾಸ್ಕ್ ಅಂತ ಬಂದಾಗ ಅಥವಾ ಈ ರೀತಿಯಾದಂಥ ಟಾಸ್ಕ್ ಅಂತ ಬಂದಾಗ ಹಿಂದೆ ಕುತ್ಕೊಂಡು ಮಾತನಾಡೋದೇ ಆಯಿತು. ಈ ಸರಿ ಸುದೀಪ್ ಸರ್ ಕೂಡ ಹೇಳಿದರು, ಇಂಥ ಟಾಸ್ಕ್ಗಳು ಬಂದಾಗ ನೀವು ಮಾಡಬೇಕು ಅಂತ.
ಹೌದು ಸರ್. ಹ್ಮ್
ಹೋಗ್ಬೋದಾಗಿತ್ತು ಇವರಿಬ್ಬರೇ ಕೂಡ. ಪ್ರತಿ ಸರಿನೂ ಹೋಗಲ್ಲ, ಅಲ್ಲಿ ತಪ್ಪಾದ ತಕ್ಷಣ ಬೈಕೊಂದು ಕೂತ್ಕೊಂಡ್ಬಿಡೋದು.
ಹೋಗಲ್ಲ.
ಇವ್ರಿಗೆ ಈಗ ನೆಕ್ಸ್ಟ್ ಬರೋ ಲಕ್ಸುರಿ ಟಾಸ್ಕಲ್ಲಿ ಇವ್ರು ಇಬ್ಬರನ್ನು ಕೂರಿಸಿದ್ರೆ ನನಗನ್ಸುತ್ತೆ ಇವ್ರಿಗೆ ಹೇಗಾಗತ್ತೆ ಅನ್ನೋದು. ಒಂದು ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಬಿಗ್ ಬಾಸ್ ಆ ಒಂದು ಪೇಪರ್ನ ಕೊಟ್ಟಿರ್ತಾರೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಎಲ್ಲ ಮ ಬರೆದಿರ್ತಾರೆ.
ಹ್ಮ್
ಒಂದು ಸಂಗೀತ ಜಸ್ಟ್ ಈಗೋನ ಇಟ್ಕೊಂಡು ಅಲ್ಲಿ ಹೋಗಿ ಕೂತ್ಕೊಂಡ್ರು ಅಂತ ಅನ್ಸುತ್ತೆ. ಮೈಕಲ್ ಅದೇನು ಅರ್ಥನೇ ಆಗಿಲ್ಲ ಅವ್ರಿಗೆ, ಓಕೆ ತಗೋಬೇಕು ಬರಬೇಕು ಅನ್ನೋ ಥರ ಇದ್ದರು.
ಬರ್ಬೇಕು.
ಆಮೇಲೆ ತನಿಷಾ ಅವರು ಅಡುಗೆ ಮನೆಗೆ ಏನು ಬೇಕು ಅನ್ನೋದು ತಲೆಯಲ್ಲಿ ಇಟ್ಕೊಂಡಿದ್ರು ಕೂಡ ಜಾಸ್ತಿ ಅಯ್ಯೋ ಬಂದರೆ ಸಾಕಪ್ಪ ಅನ್ನೋ ಥರ ಓದ್ತಾ ಇದ್ರು.
ಹಾಂ ಹೌದು.
ಒಂದು ಕಾರ್ತಿಕ್ ಒಂದು ಸ್ವಲ್ಪ ಸಂಯಮ ಇಟ್ಕೊಂಡಿದ್ರು, ಅವರು ಕೂಡ ಒಂದು ತಪ್ಪನ್ನು ಮಾಡಿದರು. ಬಟ್ ನನಗನ್ಸಿದ ಮಟ್ಟಿಗೆ ಎಪ್ಪತ್ತು ಕೆ ಜಿನ ನೀಟಾಗಿ ಎನಿಸಿದ್ದು ಮೂರು ಜನ, ತನಿಷಾ ಅದನ್ನು ಎನಿಸಲೇ ಇಲ್ಲ. ಅರವತ್ತೆಂಟು ಆದಾಗಲೂ ಕೂಡ ಮತ್ತೆ ಆರೆಂಜಿನ ಮೂರು ಕೆ ಜಿ ತೊಗೊಂಡು ಅಲ್ಲಿ ತಪ್ಪು ಮಾಡಿದರು.
ಹಾಂ ಹೌದು.
ಪುಣ್ಯ ಅದು ಏನು ಗೊತ್ತಾ, ಬಿಗ್ ಬಾಸ್ ಇಲ್ಲಪ್ಪ ನೀವು ಒಂದು ಐಟಮ್ನ ಹೊರಗಡೆ ಇಡಿ, ನಿಮ್ಮ ತಪ್ಪುಗಳಂತೂ ನೋಡೋಕೆ ಆಗ್ತಾ ಇಲ್ಲ ನನ್ನ ಕೈಯಿಂದ, ಆಯಿತು ಒಂದು ಕೆ ಜಿ ಇಡಿ ಇಟ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ.
ಅಕಸ್ಮಾತ್ ಅದು ಹೋಗಿದ್ರೆ ಈ ವಾರ ಎಲ್ಲರೂ ಕೂಡ ಉಪವಾಸ ಇರಬೇಕಾಗಿತ್ತು.
ಎಲ್ಲರೂ.
ಓಕೆ, ಇದೆಲ್ಲದರ ನಡುವೆ ನನಗೆ ಸಿರಿ ಮತ್ತು ತುಕಾಲಿ ಬಗ್ಗೆ ಮಾತನಾಡಲೇಬೇಕು. ಒಂದು ಕಡೆಗೆ ತುಕಾಲಿ ಕಾಮಿಡಿಯನ್ ಆಗಿ ಈ ಒಂದು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಬಟ್ ಆರಂಭದಲ್ಲಿ ಅವ್ರ ಕಾಮಿಡಿ ಏನಾಯಿತು, ಬೇರೆಯವ್ರ ಮೇಲೆ ಅಥವಾ ಬೇರೆಯವ್ರನ್ನ ಹಂಗಿಸಿ ಬೇರೆಯವರ ಅಳುವಿನ ಮೇಲೆ ಆ ಒಂದು ಕಾಮಿಡಿ ಇತ್ತು.
ಹೌದು.
ಸೆಂಟ್ರಲ್ ಬಂದಾಗ ಒಂದು ಫಿಫ್ಟಿ ಪ್ಲಸ್ ಡೇಸ್ ಆದಾಗ ಒಂದು ಸ್ವಲ್ಪ ಎಲ್ಲೋ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಎಲ್ಲಿ ಸುದೀಪ್ ಸರ್ ಅವ್ರ ಲೆಟರ್ ಬಂತು, ತುಂಬ ಚೆನ್ನಾಗಿ ನೀವು ಅಗ್ರೆಸಿವ್ ಆಡ್ತಾ ಇದ್ದೀರಾ, ಅದು ಕಾಣಿಸ್ತಾ ಇದೆ ಅಂತ ಅಂದಾಗ ಬೇಕು ಬೇಕು ಅಂತಲೇ ಜಗಳ ತೆಗಿತಾ ಇದ್ದಾರೆ ಅಂತ ಅನ್ಸುತ್ತಾ ಅಥವಾ ಹೇಗೆ?
ಹ್ಞೂ. ಖಂಡಿತವಾಗ್ಲೂ ಹಾಗೆ ಅನ್ಸುತ್ತೆ ಸರ್. ಇನ್ ಮುಂಚೆ ಇಲ್ದಿರೋ ಪ್ರ ಏನು ತುಕಾಲಿ ಸಂತೋಷ್ ಅವ್ರಿಗೆ ಈಗ ಹೇಗೆ ಏಕಾಏಕಿ ಅಗ್ರೆಸಿವ್ನೆಸ್ ಬಂತು? ಮತ್ತು ಅದರಲ್ಲೂ ವರ್ತೂರವ್ರು ಸ್ವಲ್ಪ ಮಾತಾಡ್ತಾ ಇರ್ತಾರೆ, ಅವರಿಬ್ರು ಮಾತಾಡ್ಕೊತಾ ಇರ್ತಾರೆ, ಬರೀ ಅವರು ಹಿಂದೆ ಮಾತಾಡೋದೇ ಆಗಿರುತ್ತೆ, ಯಾರ್ದು ತಪ್ಪಿದೆಯೋ ಅದನ್ನು ಮುಂದೆ ಹೇಳೋದಿಲ್ಲ.
ಹ್ಮ್
ಹಾಗೆ ಸುದೀಪ್ ಅವರು ಹೇಳಿದ್ದಾರೆ ಈ ವಾರದಲ್ಲಿ ನೀವು ಕೆಲಸ ಮಾಡಲೇಬೇಕು ಅಂತ.
ಮಾಡಲೇಬೇಕು ಅಂತ ಅದನ್ನು ಮಾಡೋದಕ್ಕೂ ಆಗಲ್ಲ.
ಅದನ್ನು ಸಿರಿ ಅವರು ಹೇಳಿದ್ರು.
ಹೌದು ಹೌದು.
ಅವರು ಕೆಲಸ ಅಂತ ಅಂದರೆ ಮೋಸ್ಟ್ಲಿ ವರ್ತೂರ್ ಕೆಲಸ ಅಂದ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ನೀವು ಒಂದು ನೋಡಿದ್ರ, ಅವರು ವಾಶ್ರೂಮ್ಗೆ ಹೋಗಿರ್ತಾರೆ ವರ್ತೂರವರು, ನಿಮಗೆ ಸೋಪ್ ಬೇಕಾ, ಬ್ರಷ್ ಬೇಕಾ, ಅದು ಇದು ಅಂತ.
ಹ್ಮ್ ಹೌದು, ಅದು ಗಂಡ ಹೆಂಡತಿ ಟಾಸ್ಕ್ ಅದು. ಹ್ಮ್
ಹಾಂ ಹೌದು, ಅವರಿಬ್ರು ಅನ್ ಅವರು ಅವ್ರ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ ಅನಿಸುತ್ತೆ.
ಹ್ಮ್ ಹ್ಮ್.
ಏನು ಮನೆ ಕೆಲಸ ಯಾವುದನ್ನು ಮಾಡ್ತಾ ಇಲ್ಲ. ನೀವು ಬೇರೆಯವರು ಕೊಟ್ಟಿರೋ ಕೆಲಸನ ನನಗೂ ಕೊಡಬೇಕು, ಬೇರೆಯವ್ದು ಕೊಡಬಾರ್ದು ಅಂತೆಲ್ಲ ಒಂದು ಅವರು ಏನು ಸುದೀಪ್ ಅವ್ರು ಹೇಳಿದ ಮೇಲೂ ಕೂಡ ಅವ್ರ ಕೆಲಸಗಳನ್ನ ಮಾಡೋದ್ರಲ್ಲಿ ಹಿಂದೇಟಾಗ್ತಾ ಇದ್ದಾರೆ ಸರ್.
ಹ್ಮ್ ಇನ್ನೊಂದು ಕಡೆಗೆ ಈ ಬಿಗ್ ಬಾಸ್ ಮನೆ ಅಂತಂದರೆ ಕೆಲವೊಂದು ಮೂಲ ನಿಯಮಗಳಿದ್ದಾವೆ, ತಮಗೆ ಬೇಕಾದಂಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನೆ ಡ್ರೋನ್ ಪ್ರತಾಪ್ ಸಂಗೀತ ನೋಡಿ ಚೌಕಾಬಾರ ಆಡೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆಲ್ಲ ಟೈಮ್ ಪಾಸ್ಗಳ ಆಟಗಳನ್ನು ಆಡ್ತಾ ಹೋದರೆ ಅದು ಬಿಗ್ ಬಾಸ್ ಮನೆಯೇ ಅನ್ಸೋದಿಲ್ಲ.
ಹ್ಞೂ
ನಿಮ್ಮ ವ್ಯಕ್ತಿತ್ವವನ್ನು ಗುರುತಿಸ್ಕೊಳ್ಬೇಕು ಅಂದರೆ ನೀವು ಮೊಬೈಲಿಂದ ಹೊರಗಡೆ ಇರಬೇಕು, ಇಂಥ ಆಟಗಳಿಂದ ಹೊರಗಡೆ ಇರಬೇಕು. ನಿಮ್ಮ ವ್ಯಕ್ತಿತ್ವ ಅಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಮನೆ ಇರೋದು. ನಿನ್ನೆ ಡ್ರೋನ್ ಪ್ರತಾಪ್ ಯಾಕೋ ಇದನ್ನು ಪದೇ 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 ಉಲ್ಲಂಘನೆ ಮಾಡ್ತಾನೆ ಇದ್ದಾರೆ. ಒಂದು ಕಡೆಗೆ ಮುದ್ದೆ ಅದು ಜೈಲಿನಲ್ಲಿರೋರಿಗೆ ಕೊಡಬೇಕಾಗಿತ್ತು, ಆ ಮುದ್ದೆನ ಮಾಡಿ ಮನೆಯವ್ರಿಗೆಲ್ಲ ಹಾಕ್ತಾರೆ. ಇನ್ನೊಂದು ಕಡೆಗೆ ಚೌಕಾಬಾರ ಸಿರಿ ಅವ್ರ ಜೊತೆಗೆ ಮೊದಲು ಆಡಿರ್ತಾರೆ ಮೊನ್ನೆ ಒಂದಿದ್ರಲ್ಲಿ, ಇವತ್ತು ಸಂಗೀತ ಅವ್ರ ಜೊತೆ ಆಡ್ತಾರೆ. ನಿನ್ನೆ ಬಿಗ್ ಬಾಸ್ ಅದಕ್ಕೊಂದು ಒಳ್ಳೆಯ ಶಿಕ್ಷೆಯನ್ನು ಕೊಟ್ಟರು, ಅದನ್ನೆಲ್ಲ ವಸ್ತುಗಳನ್ನು ಒಳಗಡೆ ಇಡಿ ಅಂತ.
ಹೌದು,
ಮತ್ತು ಮನೆಯವರು ಕೂಡ ಅಂತ ಇದ್ರು, ಇವನು ಪ್ರತಿ ಸರಿ ಮಾಡ್ತಾನೆ, ಎಲ್ಲವೂ ಕೂಡ ಮನೆಗೆ ತಂದೆ ಇಟ್ಬಿಡ್ತಾನೆ, ಮನೆಗೆ ತೊಂದರೆನೇ ಕೊಡ್ತಾನೆ ಅಂತ ಹೇಳಿ. ಎಲ್ಲೋ ಒಂದು ಕಡೆ ಡ್ರೋನ್ ಪ್ರತಾಪ್ ಮಾಡುವಂಥ ಸಣ್ಣ ಪುಟ್ಟ ಎಡವಟ್ಟುಗಳು ಮನೆ ಮೇಲೆ ತುಂಬ ದೊಡ್ಡ ಪರಿಣಾಮಗಳು ಬೀಳುತ್ತೆ ಅಂತ ಅನ್ಸಲ್ವಾ ನಿಮಗೆ?
ಖಂಡಿತವಾಗ್ಲೂ ಮುದ್ದೆ ಟಾಸ್ಕ್ ಇರ್ಬೋದು, ಮತ್ತು ಇದು ನಿನ್ನೆ ಚೌಕಾಬಾರ ಆಡ್ತಾ ಇದ್ದಿದ್ದು, ಇದೆಲ್ಲ ನೀ ಅಂದರೆ ಸುದೀಪ್ ಅವ್ರು ಆಲ್ರೆಡಿ ಕ್ಲಾಸ್ ತಗೊಂಡಿದ್ದಾರೆ, ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾ ಇದ್ದೀರಾ, ರೂಲ್ಸ್ ಅನ್ನೋದು ಯಾಕಿದೆ ಅಂತ ಎಲ್ಲ ಹೇಳಿದರು.
ಹ್ಮ್ ಹ್ಮ್
ಒಂದು ಐದಾರು ಹತ್ತು ಪ್ರವಚನ ಕೊಟ್ಟರು ಕೂಡ ಅವರು ಒಂದು ತಲೆಗೆ ಹಾಕೊಳ್ದೆ ನಂದೇ ಎಲ್ಲ ಅನ್ನೋ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಡ್ರೋನ್ ಪ್ರತಾಪ್ ಅವರು.
ಹ್ಞೂ ಹ್ಞೂ
ಅದರಲ್ಲೂ ವಿನಯ್ ಅವರು ನಿನ್ನೆ ಸರಿಯಾಗಿ ಉಗ್ದಿದ್ದಾರೆ.
ಹೌದು.
ಅದನ್ನ ಇವಾಗ ಯೋಗ ಹೇಗೆ ಮಾಡೋದು ನಾವು ಅಂತೆಲ್ಲ ಬೈದಿದ್ದಾರೆ.
ಹ್ಞೂ
ಆದರೂ ಕೂಡ ಅವ್ರು ಯಾವುದನ್ನು ತಲೆಗೆ ಹಾಕೊಳ್ದೆ ಎಲ್ಲಾನು ಕಳ್ಕೊತಿ ಕಳ್ಕೊತಾ ಇರ್ತಾರೆ ಅನ್ಸುತ್ತೆ ಮುಂದೆ ಬಿಗ್ ಬಾಸಲ್ಲಿ ಎಲ್ಲ.
ಹೌದು ಹೌದು ಹೌದು. ಇನ್ನು ನೆಕ್ಸ್ಟ್ ಬರೋದಾದರೆ ಈ ವಾರ ಯಾರು ಹೋಗ್ಬೋದು ಅನ್ನುವಂಥದ್ದು ಒಂದು ಕ್ಯೂರಿಯಾಸಿಟಿ ಇದೆ. ಇಲ್ಲಿ ತುಂಬ ನಮಗೆ ಬಾಟಮ್ ತ್ರೀ ಅಂತ ನಾವು ನೋಡಿಕೊಂಡ್ರೆ ಖಂಡಿತವಾಗ್ಲೂ ಅಲ್ಲಿ ಮೈಕಲ್ ಇರ್ತಾರೆ, ಸಿರಿ ಮತ್ತೆ ಇರ್ಬೋದು ಅಂತ ಅನ್ಸುತ್ತೆ, ಮತ್ತು ಇನ್ನೊಬ್ಬರು ಪವಿ ಅವರು, ಸಾರಿ ಅವಿ ಅವರು ಅವಿ ಅವರು ಈ ಮೂರು ಜನರಲ್ಲಿ ಈ ವಾರ ಯಾರು ಹೋಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅವಿ. ಸರ್, ಈಗಿನ ಟಾಸ್ಕ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಗುರುವಾರದ ತನಕ ಒಂದಷ್ಟು ಟಾಸ್ಕ್ಗಳನ್ನ ನೋಡಿದ್ರೆ ಅವಿ ಸಿರಿ ಅವ್ರು ಹೋಗ್ತಾರೋ ಇಲ್ವೋ ಅಂತ ನೋಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಮೈಕಲ್ ಅವ್ರು ಯಾಕೆ ಹೋಗ್ಬೋದು ಅಂತ ಅನ್ಸುತ್ತೆ ಅಂದರೆ, ಆ ಟಾಸ್ಕ್ ಅಂತ ಬಂದಾಗ ಅವ್ರು ಒಳ್ಳೆ ಆಟ ಆಡ್ತಾರೆ ಹೌದು, ಆದರೆ ಜನರ ಜೊತೆ ಬೆರೆಯೋದಿರ್ಬೋದು ಅಥವಾ ಅಹಂ ಅಹಂ ಏನು ಅಹಂ ಇರಬಹುದು.
ಹಾಂ ಹೌದೌದು ಆಡ್ತಾರೆ. ಹ್ಞೂ ಅಹಂ ತುಂಬ ಜಾಸ್ತಿ ಇದೆ. ಹ್ಞೂ
ಇದು ಇದನ್ನು ನೋಡಿದ್ರೆ ಕರ್ನಾಟಕ ಜನತೆ ಮೆಚ್ಚೋದಿಲ್ಲ ಸರ್. ಅಹಂ ಅಂತ ಬಂದಾಗ ಏನು ಬೇಕಾಬಿಟ್ಟಿ ನಡ್ಕೊಳ್ಳೋದು, ಮನುಷ್ಯರಿಗೆ ನೋವು ಮಾಡೋದು ಅಂತ ಬಂದಾಗ ನಿಜವಾಗ್ಲೂ ಜನ ಮೆಚ್ಚೋದಿಲ್ಲ.
ಹ್ಞೂ ಹ್ಞೂ
ಈ ಇದನ್ನು ಪರಿಗಣಿಸಿ ಅವ್ರಿಗೆ ಇರೋ ಅಷ್ಟು ಅಭಿಮಾನಿಗಳನ್ನ ಮೈಕಲ್ ಅವರು ಕಳ್ಕೊಂಡು ಅವರೇ ಈ ವಾರ ಹೋಗ್ಬೋದು ಅಂತ ಅನಿಸ್ತಿದೆ.
ಹ್ಞೂ ಓಕೆ, ಈಗ ಒಂದು ಎಪ್ಪತ್ತೈದು ದಿನ ಅಂತೂ ಆಯಿತು, ಇನ್ನು ಉಳಿದಿರೋದು ಇಪ್ಪತ್ತೈದು ದಿನ. ಓಕೆ, ಇವರು ಬೆಸ್ಟ್ ಆಡಿದ್ದಾರೆ ಈ ಎಪ್ಪತ್ತೈದು ದಿನದಲ್ಲಿ, ಇವರು ಟಾಪ್ ಫೈಯಲ್ಲಿ ಇರ್ಬೋದಪ್ಪ ಅಂತ ಅಂದರೆ ಯಾರ್ಯಾರನ್ನ ನೀವು ಹೆಸರಿಸ್ತೀರಿ?
ಸರ್, ಫಸ್ಟು ಮೈ ಇವರು ಕಾರ್ತಿಕ್ ಅವರೇ ಬರ್ತಾರೆ. ಅದಾದ ನಂತರ ನನಗೆ ತನಿಷಾ ಅವರು ಇರಬಹುದು ಅನಿಸ್ತಿದೆ, ಮತ್ತು ವಿನಯ್ ಅವರು, ಹಾಗೆ ಸಂಗೀತ ಅವ್ರನ್ನೂ ಒಂದು ರೇಂಜಲ್ಲಿ ಇಟ್ಕೋಬಹುದು.
ಓಕೆ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಬ್ಬರು ಯಾರಿರಬಹುದು ಅಂತ ಅಂದರೆ ಹಾಂ ವರ್ತೂರ್ ಅಥವಾ ತುಕಾಲಿ ಇಬ್ಬರಲ್ಲಿ ಒಬ್ರು ಇರಬಹುದು.
ವರ್ತೂರ್ ಇರ್ಬೋದಾ ಅಥವಾ ಇಬ್ಬರಲ್ಲಿ ಒಬ್ರು ಇರ್ತಾರೆ ಅಂತ ಅನ್ಸುತ್ತೆ. ಇದೆಲ್ಲದರ ಜೊತೆಗೆ ನಿಮ್ಮ ಈ ಎಪ್ಪತ್ತೈದು ದಿನದಲ್ಲಿ ನೋಡಿದಿರಿ, ಎಲ್ಲರೂ ಕೂಡ ನಿಮಗೆ ಆಟವನ್ನು ಆಡೋದನ್ನು ನೋಡಿದಿರಿ. ಫೈನಲ್ ಟು ಅಂತ ನೀವು ಅಂದ್ಕೊಂಡ್ರೆ ಸುದೀಪ್ ಸರ್ ಆ ಕಡೆಗೊಂದು ಕೈ ಈ ಕಡೆಗೊಂದು ಕೈ ಅಂತ ಇದ್ದರೆ ಯಾರು ಇದ್ದರೆ ಬೆಟ್ರು, ಯಾರು ಇರಬೇಕು ಅಂತ ನಿಮ್ಗೆ ಅನ್ಸುತ್ತೆ ಈ ಒಂದು ಎಪ್ಪತ್ತೈದು ದಿನ ದಿನದ ಆಟ ನೋಡಿದರೆ?
ಸರ್, ಆಬ್ವಿಯಸ್ಲಿ ನಾನು ಮಹಿಳೆಯರನ್ನೇ ಚಾಯ್ಸ್ ಮಾಡ್ತೀನಿ.
ಹ್ಞೂ
ಸಂಗೀತ ಅವ್ರು ಇರಬೇಕು ಅಥವಾ ತನಿಷಾ ಅವ್ರು ಇರಬೇಕು ಸರ್ ಒಂದು ಕೈಯಲ್ಲಿ.
ಒಂದು ಕೈಯಲ್ಲಿ. ಹ್ಞೂ
ಇನ್ನೊಂದು ಕೈಯಲ್ಲಿ ಡೆಫಿನೆಟ್ಲಿ ಅದು ಕಾರ್ತಿಕ್. Because ಆಟ ಅಂತ ಬಂದಾಗ ಚೆನ್ನಾಗಿ ಆಟ ಆಡ್ತಾರೆ, ಜನರ ಜೊತೆ ಬೆರೆಯೋದು ಅಂತ ಬಂದಾಗ ಚೆನ್ನಾಗಿ ಬೆರೀತಾರೆ.
ಹ್ಞೂ ಹ್ಞೂ
ಮತ್ತು ಎಲ್ಲೂ ಕೂಡ ಅವರು ಒಂದು ಕೋಪ ಅಥವಾ ಯಾರ ಮೇಲಾದರೂ ದ್ವೇಷ ಏನೇ ಇದ್ರೂ ಕೂಡ ಅವ್ರ ಆಟಕ್ಕೆ ಸೀಮಿತ ಮಾಡಿ ಹೊರಗಡೆ ಹೇಗಿರಬೇಕೋ ಹಾಗೆ ನಡ್ಕೋತಾರೆ.
ಹ್ಞೂ
ಮೈಕಲ್ ಅವ್ರಿಗೆ ನೋವು ಮಾಡಿರಬಹುದು, ತುಕಾಲಿ ಅವ್ರು ನೋವು ಮಾಡಿರ್ಬೋದು, ಯಾವುದನ್ನು ಕೂಡ ಅವ್ರು ಕಂಟಿನ್ಯೂ ಮಾಡಿಲ್ಲ.
ಹೌದು ಹೌದು.
ಎಲ್ಲರ ಜೊತೆ ಚೆನ್ನಾಗಿ ಬರೀತಾ ಒಂದು ಕಾಮಿಡಿ ಮಾಡ್ಕೊತ ಓಡಾಡ್ತಾ ಇದ್ದಾರೆ.
ಹ್ಞೂ
ಡೆಫಿನೆಟ್ಲಿ ನನಗೆ ಒಂದು ಕೈಯಲ್ಲಿ ಕಾರ್ತಿಕ್ ಇರಬೇಕು, ಇನ್ನೊಂದು ಕೈಯಲ್ಲಿ ತನಿಷಾ ಅಥವಾ ಸಂಗೀತ ಇರಬೇಕು.
yes yes thank you thank you. ನಿನ್ನೆ ಆಟದ ಬಗ್ಗೆ ಮತ್ತು ಫೈನಲಿಸ್ಟ್ಗಳ ಬಗ್ಗೆ ಕೂಡ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರೆ. Thank you Mamata, thank you so much.
ಎಸ್ ವೀಕ್ಷಕರೇ, ಇನ್ನು ಇಪ್ಪತ್ತೈದು ದಿನಗಳು ಇದೆ. ಇನ್ನೂ ಆಟ ತುಂಬ ಭರ್ಜರಿಯಾಗಿ ನಡೆಯೋದ್ರಲ್ಲಿ ಡೌಟ್ ಇಲ್ಲ. ಫೈನಲಿಸ್ಟ್ಗಳು ಯಾರಾಗ್ತಾರೆ ಅನ್ನೋದು ತುಂಬ ಕುತೂಹಲ. ಯಾಕಂದರೆ ಈಗಿನ ಸಂದರ್ಭದಲ್ಲಿ ಆಟಗಳು ಇನ್ನೂ ಚುರುಕಾಗ್ತಾ ಹೋಗುತ್ತೆ. ಇನ್ನು ಇಪ್ಪತ್ತ ಇಪ್ಪತ್ತು ದಿನಗಳ ಆಟ ಅಂತ ನಾವು ನೋಡಿಕೊಂಡ್ರೆ ತುಂಬ ಅಗ್ರೆಸಿವ್ ಆಗಿ ಆಡಬೇಕು, ತಮ್ಮನ್ನು ತಾವು ಉಳಿಸ್ಕೊಳ್ಬೇಕು. ಅದರ ಜೊತೆಗೆ ಆಟದಲ್ಲೂ ಕೂಡ ಉನ್ನತಿಯ ಜೊತೆಗೆ ಕ್ಯಾಪ್ಟನ್ ಆಯ್ಕೆ ಇದೆ ಈ ವಾರ. ಆ ಕ್ಯಾಪ್ಟನ್ ಆಗೋದಕ್ಕೂ ಕೂಡ ತುಂಬಾ ಸರ್ಕಸ್ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಮುಂಚೂಣಿಯಲ್ಲಿ ನಾನು ಕೂಡ ಮಮತಾ ಅವ್ರನ್ನ ಒಪ್ಕೊಳ್ತೀನಿ. ಕಾರ್ತಿಕ್, ತನಿಷಾ, ಸಂಗೀತ, ವಿನಯ್ ಈ ಮತ್ತು ವರ್ತೂರ್ ಸಂತೋಷ್ ಒಂದು ಸ್ವಲ್ಪ ಮುಂಚೂಣಿಯಲ್ಲಿ ಇದ್ದಾರೆ ಅಂತ ಒಂದು ಕಡೆಗೆ ನನಗೂ ಕೂಡ ಅನಿಸುತ್ತೆ. ನೋಡ್ತಾ ಇರಿ, ಬಿಗ್ ಬಾಸ್ ಸುದ್ದಿಗಳನ್ನು ನೀಡ್ತಾನೆ ಇರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.